ವಿಜ್ಞಾನ ತರಗತಿಗಳು @VSR YouTube ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡೋಕ್ ಮುಂಚೆ ಚಾನಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಸಬ್ಸ್ಕ್ರೈಬ್ ಆಗಲು ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಲೈಕ್ ಮಾಡಿದ್ರೆ ತಾನೇ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿಡಿಯೋ ತಲುಪೋದು. ಲೈಕ್ ಮಾಡಿ, ಓಕೆನಾ?
ಎಲ್ಲರಿಗೂ ನಮಸ್ಕಾರ. ವಿದ್ಯುತ್ ಶಕ್ತಿ ಅನ್ನೋ ಒಂದು ಮಾಂತ್ರಿಕ ಜಗತ್ತಿದೆ ಅಲ್ವಾ, ನಮ್ಮ ಇಡೀ ಜಗತ್ತನ್ನೇ ಬೆಳಗಿಸ್ತಿರೋದು. ಅದರ ಹಿಂದಿನ ಮೂಲಭೂತ ತತ್ವಗಳನ್ನ, ಅಂದ್ರೆ ಅದರ ರಹಸ್ಯಗಳನ್ನ ಇಂದು ಒಟ್ಟಿಗೆ ಸೇರಿ ಅರ್ಥ ಮಾಡ್ಕೊಳ್ಳೋಣ. ಶುರು ಮಾಡೋಣವಾ?
ಒಂದ್ಸಲ ಯೋಚನೆ ಮಾಡಿ ನೋಡಿ. ನಾವೊಂದು ಚಿಕ್ಕ ಸ್ವಿಚ್ ಹಾಕ್ತೀವಿ ಅಷ್ಟೇ, ತಕ್ಷಣ ಇಡೀ ಕೋಣೆಯಲ್ಲಿ ಬೆಳಕು, ಕತ್ಲೆ ಮಾಯ. ಇದು ಹೇಗೆ ಸಾಧ್ಯ? ಈ ಒಂದು ಸಣ್ಣ ಕೆಲ್ಸದ ಹಿಂದೆ ಒಂದು ದೊಡ್ಡ ವಿಜ್ಞಾನವೇ ಅಡಗಿದೆ. ಬನ್ನಿ, ಆ ವಿಜ್ಞಾನದ ಜಗತ್ತಿಗೆ ಹೋಗಿ ಬರೋಣ.
ಸರಿ, ಹಾಗಾದ್ರೆ ವಿದ್ಯುತ್ ಶಕ್ತಿ ಅಂದ್ರೆ ಏನು? ಮೂಲಭೂತವಾಗಿ ಅದೊಂದು ಹರಿವು, ಒಂದು ಫ್ಲೋ. ಆದ್ರೆ ಈ ಹರಿವನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಎರಡು ಮುಖ್ಯ ವಿಷಯಗಳನ್ನ ತಿಳ್ಕೋಬೇಕು. ಒಂದು ಪ್ರವಾಹ ಅಂದ್ರೆ ಕರೆಂಟ್, ಇನ್ನೊಂದು ವಿಭವಾಂತರ ಅಂದ್ರೆ ಪೊಟೆನ್ಷಿಯಲ್ ಡಿಫರೆನ್ಸ್. ಹಾಗಾದ್ರೆ ಮೊದಲು ಈ ಹರಿವು ಅಂದ್ರೆ ಏನು ಅಂತ ನೋಡೋಣ.
ವಿದ್ಯುತ್ ಪ್ರವಾಹ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ಒಂದು ವೈರ್ ಒಳಗೆ ಒಂದು ಸೆಕೆಂಡ್ಗೆ ಎಷ್ಟು ಚಾರ್ಜ್ಗಳು ಓಡುತ್ತವೆ ಅನ್ನೋದು. ಇದನ್ನೊಂದು ನೀರಿನ ಪೈಪಿಗೆ ಹೋಲಿಸಿ ನೋಡೋಣ ಬನ್ನಿ. ಪೈಪ್ನಲ್ಲಿ ನೀರು ಎಷ್ಟು ಜೋರಾಗಿ ಹರಿಯುತ್ತೋ ಅದು ವಾಟರ್ ಕರೆಂಟ್. ಹಾಗೇನೆ ವೈರ್ನಲ್ಲಿ ಚಾರ್ಜ್ಗಳು ಎಷ್ಟು ವೇಗವಾಗಿ ಹರಿಯುತ್ತೋ ಅದು ಎಲೆಕ್ಟ್ರಿಕ್ ಕರೆಂಟ್. ಇದನ್ನ ಅಳೆಯೋಕೆ ನಾವು ಆಂಪಿಯರ್ ಅಂತ ಬಳಸ್ತೀವಿ.
ಆದ್ರೆ ಯೋಚಿಸಿ, ಪೈಪ್ನಲ್ಲಿ ನೀರು ಸುಮ್ನೆ ಹರಿಯುತ್ತಾ? ಇಲ್ಲ ಅಲ್ವಾ? ಅದಕ್ಕೊಂದು ಪ್ರೆಷರ್, ಒಂದು ಒತ್ತಡ ಬೇಕು. ಸರಿ, ಅದೇ ರೀತಿ ಎಲೆಕ್ಟ್ರಿಸಿಟಿಯಲ್ಲೂ ಕೂಡ ಆ ಚಾರ್ಜ್ಗಳನ್ನ ಮುಂದಕ್ಕೆ ತಳ್ಳೋಕೆ ಒಂದು ಶಕ್ತಿ ಬೇಕು. ಆ ತಳ್ಳುವ ಶಕ್ತಿ ಅಥವಾ ಒತ್ತಡ ಇದೆಯಲ್ಲ, ಅದನ್ನೇ ನಾವು ವಿದ್ಯುತ್ ವಿಭವಾಂತರ ಅಂತ ಕರೆಯೋದು. ಇದನ್ನ ವೋಲ್ಟ್ ಯೂನಿಟ್ನಲ್ಲಿ ಅಳಿತಾರೆ.
ಓಕೆ, ಈಗ ನಮ್ಮತ್ರ ಒಂದು ಹರಿವು ಅಂದ್ರೆ ಕರೆಂಟ್ ಇದೆ. ಅದನ್ನ ತಳ್ಳೋಕೆ ಒಂದು ಒತ್ತಡ ಅಂದ್ರೆ ವೋಲ್ಟೇಜ್ ಕೂಡ ಇದೆ. ಹಾಗಾದ್ರೆ ಈ ಹರಿವು ಮಿತಿಯಿಲ್ಲದೆ ಹರಿಯೋಕೆ ಶುರು ಮಾಡ್ಬಿಡ್ತಾ? ಅದನ್ನ ಕಂಟ್ರೋಲ್ ಮಾಡೋದು ಅಥವಾ ತಡೆಯೋದು ಯಾವುದು? ಇಲ್ಲಿಯೇ ನಮ್ಮ ಕಥೆಗೆ ಒಂದು ಹೊಸ ಕ್ಯಾರೆಕ್ಟರ್ ಎಂಟ್ರಿ ಕೊಡುತ್ತೆ. ಅದರ ಹೆಸರು ರೋಧ ಅಂದ್ರೆ ರೆಸಿಸ್ಟೆನ್ಸ್.
ಈ ಮೂರು ವಿಷಯಗಳನ್ನ, ಅಂದ್ರೆ ವೋಲ್ಟೇಜ್, ಕರೆಂಟ್ ಮತ್ತೆ ರೆಸಿಸ್ಟೆನ್ಸ್ ಒಟ್ಟಿಗೆ ಸೇರಿಸಿ ಒಂದು ಅದ್ಭುತವಾದ ನಿಯಮವನ್ನ ಮಾಡಲಾಗಿದೆ. ಅದೇ ಓಮ್ನ ನಿಯಮ. ಇದು ತುಂಬಾ ಸಿಂಪಲ್. ಒತ್ತಡ ಜಾಸ್ತಿಯಾದ ಹಾಗೆ ಹರಿವು ಕೂಡ ಜಾಸ್ತಿಯಾಗುತ್ತೆ. ಅಂದ್ರೆ ವಿಭವಾಂತರ ಹೆಚ್ಚಾದಷ್ಟು ವಿದ್ಯುತ್ ಪ್ರವಾಹವೂ ಹೆಚ್ಚಾಗತ್ತೆ ಅಂತ. ಈ ಇಡೀ ನಿಯಮವನ್ನ ಒಂದು ಸಣ್ಣ ಆದ್ರೆ ತುಂಬಾನೇ ಪವರ್ಫುಲ್ ಆದ ಸೂತ್ರದಲ್ಲಿ ಹೇಳ್ಬಹುದು. ಅದೇ V equals IR. ಇಲ್ಲಿ V ಅಂದ್ರೆ ವೋಲ್ಟೇಜ್, ಅಂದ್ರೆ ಒತ್ತಡ.
ಐ ಅಂದ್ರೆ ಕರೆಂಟ್, ಅಂದ್ರೆ ಹರಿವು, ಮತ್ತು ಆರ್ ಇದೇ ನಮ್ಮ ಹೊಸ ಪರಿಕಲ್ಪನೆ, ರೋಧ ಅಥವಾ ಅಡಚಣೆ.
ಹಾಗಾದ್ರೆ ಈ ವಿದ್ಯುತ್ ರೋಧ ಅಂದ್ರೆ ರೆಸಿಸ್ಟೆನ್ಸ್ ಅಂದ್ರೆ ಏನು? ಇದು ಕರೆಂಟ್ ಹರಿಯೋಕೆ ಒಂದು ವಸ್ತು ಒಡ್ಡುವ ಅಡ್ಡಿ. ಮತ್ತೆ ನಮ್ಮ ನೀರಿನ ಪೈಪ್ ಉದಾಹರಣೆಗೆ ಬರೋಣ. ಅಕಸ್ಮಾತ್ ಆ ಪೈಪ್ ಎಲ್ಲಾದರೂ ಕಿರಿದಾಗಿದ್ರೆ ನೀರು ಹರಿಯೋದು ಕಷ್ಟ ಆಗುತ್ತಲ್ವಾ? ಅದೇ ರೀತಿ ಈ ರೋಧ ಅನ್ನೋದು ವಿದ್ಯುತ್ ಹರಿಯುವ ದಾರಿಯನ್ನ ಕಿರಿದಾಗಿಸುತ್ತೆ. ಇದನ್ನ ಓಮ್ ಅನ್ನೋ ಯೂನಿಟ್ನಲ್ಲಿ ಅಳೆಯುತ್ತಾರೆ.
ಒಂದು ವಸ್ತುವಿನ ರೋಧ ಯಾವೆಲ್ಲ ಅಂಶಗಳ ಮೇಲೆ ನಿಂತಿದೆ ಅಂದ್ರೆ ಮುಖ್ಯವಾಗಿ ನಾಲ್ಕು. ಒಂದು, ವಾಹಕದ ಉದ್ದ, ಅಂದ್ರೆ ವೈರ್ ಉದ್ದ ಇದ್ದಷ್ಟು ರೋಧ ಜಾಸ್ತಿ. ಎರಡು, ಅದರ ದಪ್ಪ, ವೈರ್ ದಪ್ಪ ಇದ್ದಷ್ಟು ರೋಧ ಕಡಿಮೆ. ಮೂರನೇದು, ಅದು ಯಾವ ವಸ್ತುವಿನಿಂದ ಮಾಡಲ್ಪಟ್ಟಿದೆ ಅನ್ನೋದು. ನೋಡಿ, ತಾಮ್ರಕ್ಕೆ ರೋಧ ಕಡಿಮೆ, ಆದ್ರೆ ಪ್ಲಾಸ್ಟಿಕ್ಕಿಗೆ ಅಸಾಧ್ಯ ಜಾಸ್ತಿ. ಮತ್ತು ಕೊನೆಯದಾಗಿ ತಾಪಮಾನ, ಟೆಂಪರೇಚರ್ ಕೂಡ ರೋಧದ ಮೇಲೆ ಪರಿಣಾಮ ಬೀರುತ್ತೆ.
ಈ ರೋಧ ಇದೆಯಲ್ಲ, ಇದು ಬರೀ ಕರೆಂಟ್ ಹೋಗೋದನ್ನ ತಡೆಯೋದು ಮಾತ್ರ ಅಲ್ಲ, ಅದಕ್ಕೊಂದು ಸೈಡ್ ಎಫೆಕ್ಟ್ ಕೂಡ ಇದೆ. ಆ ಸೈಡ್ ಎಫೆಕ್ಟ್ ಏನ್ ಗೊತ್ತಾ? ಶಾಖ, ಅಂದ್ರೆ ಹೀಟ್. ಹೌದು, ಈ ಶಾಖ ಹೇಗೆ ಉತ್ಪತ್ತಿಯಾಗುತ್ತೆ ಅಂತ ಜೂಲ್ ಅವರ ನಿಯಮ ಹೇಳುತ್ತೆ. ಬನ್ನಿ ನೋಡೋಣ.
ಜೌಲ್ ನಿಯಮದ ಪ್ರಕಾರ ಉತ್ಪತ್ತಿಯಾಗೋ ಶಾಖ ಮೂರು ವಿಷಯಗಳ ಮೇಲೆ ನಿಂತಿದೆ. ಒಂದು, ಕರೆಂಟ್ ಎಷ್ಟು ಸ್ಟ್ರಾಂಗ್ ಆಗಿದೆ. ಎರಡು, ರೋಧ ಎಷ್ಟಿದೆ. ಮತ್ತು ಮೂರು, ಕರೆಂಟ್ ಎಷ್ಟು ಹೊತ್ತು ಹರಿಯುತ್ತೆ ಅನ್ನೋದು. ಈ ಮೂರರಲ್ಲಿ ಯಾವುದು ಜಾಸ್ತಿ ಆದ್ರೂ ಶಾಖ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ.
ಈ ಸಂಬಂಧವನ್ನು ಕೂಡ ಒಂದು ಸುಲಭವಾದ ಸೂತ್ರದಲ್ಲಿ ಹೇಳಬಹುದು. H is equal to I square RT. ಅಂದ್ರೆ ಹೀಟ್, ಕರೆಂಟ್ನ ವರ್ಗ, ರೋಧ ಮತ್ತು ಸಮಯ ಇವುಗಳ ನಡುವೆ ಇರೋ ನೇರವಾದ ಸಂಬಂಧವನ್ನ ಈ ಫಾರ್ಮುಲಾ ಸ್ಪಷ್ಟವಾಗಿ ತೋರಿಸುತ್ತೆ. ಈ ನಿಯಮ ಬರೀ ಪುಸ್ತಕದಲ್ಲಿರೋ ಥಿಯೋರಿ ಅಲ್ಲ, ಇದು ನಮ್ಮ ದಿನನಿತ್ಯದ ಜೀವನದಲ್ಲೇ ಇದೆ. ನಾವು ಬಟ್ಟೆ ಐರನ್ ಮಾಡೋಕ್ ಬಳಸೋ ಇಸ್ತ್ರಿ ಪೆಟ್ಟಿಗೆ ಇದೆಯಲ್ಲ, ಅದು ಬಿಸಿಯಾಗೋದೇ ಈ ತತ್ವದಿಂದ. ಅಷ್ಟೇ ಅಲ್ಲ, ನಮ್ಮ ಮನೇಲಿರೋ ಫ್ಯೂಸ್ ವೈರ್ ಇದೆಯಲ್ವಾ, ಜಾಸ್ತಿ ಕರೆಂಟ್ ಬಂದಾಗ ಕರಗಿ ಹೋಗಿ ನಮ್ಮನ್ನ ಕಾಪಾಡೋದು, ಅದು ಕೂಡ ಇದೇ ತತ್ವದ ಮೇಲೆ ಕೆಲಸ ಮಾಡೋದು.
ಇಲ್ಲಿಯವರೆಗೆ ವಿದ್ಯುತ್ ಶಕ್ತಿಯ ಪರಿಣಾಮಗಳ ಬಗ್ಗೆ ನೋಡಿದ್ವಿ. ಸರಿ, ಆದ್ರೆ ಅದು ಮಾಡೋ ಕೆಲಸವನ್ನ ಹೇಗೆ ಅಳೆಯೋದು? ಒಂದು ಉಪಕರಣ ಎಷ್ಟು ಪವರ್ಫುಲ್ ಅಂತ ಹೇಗೆ ಹೇಳೋದು? ಇಲ್ಲಿದಾನೆ ವಿದ್ಯುತ್ ಸಾಮರ್ಥ್ಯ ಅಥವಾ ಎಲೆಕ್ಟ್ರಿಕ್ ಪವರ್ ಅನ್ನೋ ಕಾನ್ಸೆಪ್ಟ್ ಬರೋದು.
ವಿದ್ಯುತ್ ಸಾಮರ್ಥ್ಯ ಅಂದ್ರೆ ಸಿಂಪಲ್ ಆಗಿ ಒಂದು ಎಲೆಕ್ಟ್ರಿಕ್ ಸರ್ಕ್ಯೂಟ್ನಲ್ಲಿ ಶಕ್ತಿ ಎಷ್ಟು ವೇಗವಾಗಿ ಖರ್ಚಾಗುತ್ತೆ ಅನ್ನೋದು. ನಮ್ಮ ಮನೆಯಲ್ಲಿರೋ ಫ್ರಿಡ್ಜ್, ಟಿವಿ, ಬಲ್ಬ್ ಇವುಗಳ ಮೇಲೆ ವಾಟ್ ಅಂತ ಬರ್ದಿರೋದನ್ನ ನೋಡಿರ್ತೀರಾ ಅಲ್ವಾ? ಅದು ಈ ಸಾಮರ್ಥ್ಯದ ಅಳತೆಯೇ. ಇದನ್ನ ವಾಟ್ ಅನ್ನೋ ಯೂನಿಟ್ನಲ್ಲಿ ಹೇಳ್ತಾರೆ.
ಸರಿ, ಈಗ ನಾವು ಕಲಿತ ಈ ಎಲ್ಲ ತತ್ವಗಳನ್ನ, ಅಂದ್ರೆ ಕರೆಂಟ್, ವೋಲ್ಟೇಜ್, ರೋಧ, ಪವರ್ ಇವೆಲ್ಲವನ್ನೂ ಒಟ್ಟು ಸೇರಿಸಿ ನಮ್ಮ ಮನೆಗಳಲ್ಲಿ ವಿದ್ಯುತ್ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಈ ನಿಯಮಗಳೆಲ್ಲ ನಮ್ಮ ದೈನಂದಿನ ಜೀವನದಲ್ಲಿ ಹೇಗೆ ಬಳಕೆಯಾಗುತ್ತೆ ಅಂತ ತಿಳಿಯೋಣ.
ನಮ್ಮ ಮನೆಗಳಲ್ಲಿ ವೈರಿಂಗ್ ಅನ್ನ ಪ್ಯಾರಲೆಲ್ ಆಗಿ ಯಾಕ್ ಮಾಡಿರ್ತಾರೆ? ಇದಕ್ಕೆ ಎರಡು ಮುಖ್ಯ ಕಾರಣಗಳಿವೆ. ಮೊದಲನೇದು, ಯೋಚಿಸಿ, ಒಂದು ರೂಮ್ನ ಲೈಟ್ ಹಾಳಾದ್ರೆ ಇಡೀ ಮನೆ ಕರೆಂಟ್ ಹೋಗುತ್ತಾ? ಇಲ್ಲ, ಯಾಕಂದ್ರೆ ಪ್ರತಿಯೊಂದಕ್ಕೂ ಬೇರೆ ಬೇರೆ ದಾರಿ ಇರುತ್ತೆ. ಇನ್ನೊಂದು, ಇನ್ನೂ ಮುಖ್ಯವಾದ ಕಾರಣ ಅಂದ್ರೆ, ಈ ರೀತಿ ಜೋಡಿಸೋದ್ರಿಂದ ಮನೇಲಿರೋ ಪ್ರತಿಯೊಂದು ಉಪಕರಣಕ್ಕೂ, ಅಂದ್ರೆ ಟಿವಿಯಿಂದ ಹಿಡಿದು ಫ್ರಿಡ್ಜ್ವರೆಗೂ ಒಂದೇ ಸಮನಾದ ಸರಿಯಾದ ವೋಲ್ಟೇಜ್ ಸಿಗತ್ತೆ. ಆಗ ಅವೆಲ್ಲ ಸರಿಯಾಗಿ ಕೆಲಸ ಮಾಡ್ತವೆ.
ಸರಿ, ಆ ಹಳೆಕಾಲದ ಹಳದಿ ಬಲ್ಬ್ ನೆನಪಿದ್ಯಾ? ಅದರೊಳಗ ಟಂಗ್ಸ್ಟನ್ ಅನ್ನೋ ಲೋಹದ ತಂತಿಯನ್ನ ಯಾಕೆ ಬಳಸ್ತಿದ್ರು? ಇಲ್ಲೂ ಕೂಡ ನಾವು ರೋಧ ಮತ್ತು ಶಾಖದ ಕಾನ್ಸೆಪ್ಟ್ಗೆ ವಾಪಸ್ ಬರ್ಬೇಕು. ಟಂಗ್ಸ್ಟನ್ಗೆ ತುಂಬಾನೇ ಹೆಚ್ಚು ರೋಧ ಇರುತ್ತೆ. ಇದ್ರಿಂದ ಅದು ವಿಪರೀತ ಬಿಸಿಯಾಗಿ ಬೆಳ್ಳಗೆ ಪ್ರಕಾಶಮಾನವಾಗಿ ಬೆಳಗುತ್ತೆ. ಅಷ್ಟೇ ಅಲ್ಲ, ಅದರ ಕರಗುವ ಬಿಂದು ಕೂಡ ತುಂಬಾನೇ ಹೆಚ್ಚು. ಅಂದ್ರೆ ಎಷ್ಟು ಬಿಸಿಯಾದ್ರೂ ಅದು ಸುಲಭವಾಗಿ ಕರಗಿ ಹೋಗಲ್ಲ.
ನೋಡಿದ್ರಲ್ಲ, ಒಂದು ಸಣ್ಣ ಸ್ವಿಚ್ನಿಂದ ಹಿಡಿದು ನಮ್ಮ ಇಡೀ ಮನೆಯನ್ನ, ನಮ್ಮ ಇಡೀ ಜಗತ್ತನ್ನ ಬೆಳಗಿಸೋವರೆಗೂ ಈ ಮೂಲಭೂತ ನಿಯಮಗಳೇ ಆಧಾರ. ಈ ಸರಳ ತತ್ವಗಳು ನಮ್ಮ ಇವತ್ತಿನ ಜಗತ್ತನ್ನ ಕಟ್ಟಿಕೊಟ್ಟಿವೆ. ಹಾಗಾದ್ರೆ ಇದೇ ತತ್ವಗಳು ನಮ್ಮ ಮುಂದಿನ ಭವಿಷ್ಯವನ್ನ ಹೇಗೆ ರೂಪಿಸಬಹುದು? ಒಂದು ಕ್ಷಣ ಯೋಚನೆ ಮಾಡಿ ನೋಡಿ.